ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈತಿನ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಒಂದು ರೀತಿಯಾದಂತಹ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ನಿಮಗೆ ಸಾಡೆ ಸಾತ್ ಶನಿ ಇದೆ, ಜನ್ಮದಲ್ಲಿ ಶನಿ ಇದೆ, ಆ ರಾಶಿ ಅಧಿಪತಿಯೂ ಶನಿಯೇ ಆಗಿರ್ತಾನೆ. ಎಲ್ಲಿ ಬಂದರೂ ಸಹ ನಿಮಗೆ ಶನಿಯ ಅನುಗ್ರಹ, ಶನಿಯಿಂದ ಸಮಸ್ಯೆ, ಶನಿಯಿಂದ ಅನುಗ್ರಹ ಎಲ್ಲವೂ ಅದರಿಂದನೇ ಆಗ್ತಿರುತ್ತದೆ. ಆದರೆ ಈ ಕುಂಭರಾಶಿಯವರಿಗೆ ಏನಾಗುತ್ತೆ ಅಂದರೆ, ತಂದೆಯಿಂದ ಪ್ರೀತಿಯೂ ಸಿಗುತ್ತೆ, ತಂದೆಯಿಂದ ಹೊಗಳಿಕೆಯೂ ಸಿಗುತ್ತೆ, ತಂದೆಯಿಂದ ನಿಂದನೆಯೂ ಸಿಗುತ್ತೆ, ತಂದೆಯಿಂದ ಕೋಪವೂ ಸಿಗುತ್ತೆ ನಿಮಗೆ. ಎಲ್ಲವೂ ತಂದೆ ಮಕ್ಕಳಲ್ಲಿ ಒಂದು ಬಾರಿ ಪ್ರೀತಿ, ಒಂದು ಬಾರಿ ಪ್ರೀತಿ ಇಲ್ಲದೆ ಇರುವಂಥದ್ದು, ಒಂದ್ಸಲಿ ಬೇಜಾರು, ಒಂದ್ಸಲಿ ಕೋಪ, ಒಂದ್ಸಲಿ ಖುಷಿ, ಒಂದು ನಷ್ಟ, ಇವೆಲ್ಲವೂ ಸಹ ಈ ಕುಂಭರಾಶಿಯವರಿಗೆ ನಡೀತಾ ಇರುತ್ತೆ. ತಂದೆ ಮಕ್ಕಳಲ್ಲಿ ಒಂಥರ ಜುಗುಲ್ ಬುಂದಿ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗ್ತದೆ. ಇವತ್ತನೇ ಚೆನ್ನಾಗಿದ್ನಲ್ಲಪ್ಪ, ಇವತ್ತಾಕೆ ಹಿಂಗಾಡ್ತಾವನೇನೋ ಅಂತಹ ವಾತಾವರಣಗಳನ್ನು ತಂದುಕೊಡುತ್ತೆ. ಸ್ವಲ್ಪ ತಂದೆ ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸ ಚೆನ್ನಾಗಿದ್ದರೆ ಒಳ್ಳೆಯದು. ಯಾವುದೇ ಬಂದರೂ ಸಹ ಕುಂತ್ಕೊಂಡು ನಿಧಾನವಾಗಿ ವಿಶ್ಲೇಷಣೆಯನ್ನು ಮಾಡಿ, ಯಾವುದೂ ಸಹ ಗೊಂದಲ ತಾರಕಕ್ಕೆ ಹೋಗುವಂತಹ ಏರುದೋರಿಗಳಲ್ಲಿ ಯಾವುದೂ ಸಹ ಮಾತನಾಡಿ ಕೋಪಕ್ಕೆ ಗುರಿಯಾಗಬೇಡಿ. ಸ್ವಲ್ಪ ಒಬ್ಬರು ಕೋಪ ಮಾಡ್ಕೊತ ಇದ್ದಾರೆ ಅಂದರೆ ಒಬ್ಬರು ಶಮನವಾಗಬೇಕು. ಆ ರೀತಿಯಲ್ಲಿದ್ದಾಗ ತಂದೆ ಮಕ್ಕಳೆಲ್ಲ ಒಂದು ವಿಶ್ವಾಸ ಕೆಡಲಿಕ್ಕೆ ಆಗೋದಿಲ್ಲ. ಇಲ್ಲಾಂದರೆ ವಿಶ್ವಾಸಗಳು ಕೆಟ್ಟು ಕೊನೆಗೆ ಒಂದು ಮನೆಯಲ್ಲಿ ಒಂಥರ ಅಶಾಂತಿಯನ್ನು ಸೃಷ್ಟಿ ಮಾಡಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಜಾಗ್ರತೆಯನ್ನಿರಬೇಕಾಗ್ತದೆ ಕುಂಭರಾಶಿಯವರು. ಅನಂತರದಲ್ಲಿ ಕುಂಭರಾಶಿಯವರಿಗೆ ಅಂಥ ಬೇರೆ ಯಾವುದು ಸಮಸ್ಯೆಗಳು ಅಷ್ಟೇ ಜಾಸ್ತಿ ಇಲ್ಲ. ಆದರೆ ಪಂಚಮದಲ್ಲಿ ನಿಮಗೆ ಶುಕ್ರ, ಬುಧ ರವಿ ಸೇರ್ಕೊಳ್ತಾನೆ. ನಾನು ಆಗಲೇ ಹೇಳಿದೆ, ಸ್ವಲ್ಪ ತಂದೆ ಮಕ್ಕಳಲ್ಲಿ ಕಲಹಗಳಾಗುವಂಥ ಸನ್ನಿವೇಶಗಳೇ ಜಾಸ್ತಿ ಈ ಕುಂಭರಾಶಿಯವರಿಗೆ. ಜೊತೆಯಲ್ಲಿ ನಿಮಗೆ ಭೂಮಿ ಪ್ರಾಪ್ತವಾಗುತ್ತೆ, ಹಣಕಾಸಿನ ಅನುಕೂಲತೆಗಳು ನಿಮಗೆ ಚೆನ್ನಾಗಿ ಆಗುವಂಥ ಸನ್ನಿವೇಶಗಳೂ ಸಹ ಬರುತ್ತೆ. ಯಾಕೆ ಅಂದರೆ ನಿಮಗೆ ನಿಮ್ಮ ಫ್ರೆಂಡ್ಶಿಪ್ಪು, ನೀವು ಮಾಡುವಂಥ ಕೆಲಸಗಳು, ನೀವು ನಡ್ಕೊಳ್ಳುವಂಥ ರೀತಿ ನೀತಿಗಳು ತುಂಬ ಜನಗಳಿಗೆ ಇಷ್ಟವಾಗುತ್ತೆ. ಮೇಲಧಿಕಾರಿಗಳಿಂದ ವಿಶ್ವಾಸ, ಮೇಲಧಿಕಾರಿಗಳಿಂದ ಪ್ರಶಂಸೆ, ಮೇಲಧಿಕಾರಿಗಳಿಂದ ನಿಮಗೆ ಉತ್ತಮವಾದಂಥ ಹೊಗಳಿಕೆ ಇವೆಲ್ಲವೂ ಸಿಗುವಂತಹ ವಾತಾವರಣ ಕುಂಭರಾಶಿಯವರಿಗಿರುತ್ತೆ. ಹಣಕಾಸಿನ ಹೂಡಿಕೆ ಚೆನ್ನಾಗಿದೆ. ನಾನು ಹೇಳುವಂಥದ್ದು, ನೀವೇನಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಅಂದಾಗ ಈ ಸಂದರ್ಭಗಳಲ್ಲಿ ಭೂಮಿಯನ್ನು ಖರೀದಿಯನ್ನು ಮಾಡ್ಬೋದು. ನಿಮ್ಮ ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂತಹ ವಾತಾವರಣಗಳನ್ನು ಬೆಳೆಸ್ಕೊಳ್ಬೋದು. ಈ ಕುಂಭರಾಶಿಯವರು ಜೂನ್ ತಿಂಗಳಲ್ಲಿ ಆಲ್ಮೋಸ್ಟ್ ವಾಹನವನ್ನು ಖರೀದಿ ಮಾಡುವಂಥ ಯೋಗ ಇದೆ. ಯಾವುದಾದ್ರೂ ಒಂದು ವಾಹನ ಖರೀದಿ ಮಾಡಬೇಕು ಅಂತ ಅಂದಾಗ ನೀವು ಆದಷ್ಟು ಸಹ ಬ್ಲೂ ಕಲರ್, ಈ ನೀಲಿ ಕಲರ್ನ ಅದರಲ್ಲಿ ಎಷ್ಟೇ ವೆರೈಟೀಸ್ ಇರಲಿ ಅದನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಸಹ ಈ ಕುಂಭರಾಶಿಯವರು ಕೆಂಪು ಕಲರ್, ರೆಡ್ ಕಲರ್ನ ನೀವು ಖರೀದಿ ಮಾಡಬಾರ್ದು. ರೆಡ್ ಬಟ್ಟೆ ಹಾಕಬಾರ್ದು, ರೆಡ್ ವಾಹನಗಳು ತಗೊಳ್ಬಾರ್ದು. ಕೆಂಪು ಇರುವಂತಹ ವಸ್ತುಗಳನ್ನು ಇವರು ಧರಿಸಿದ್ರೆ ಅಲ್ಲಿ ಅಶಾಂತಿ, ಸಮಸ್ಯೆ, ಸಂಕಷ್ಟಗಳು ಸೃಷ್ಟಿಯಾಗಿಯೇ ಆಗುತ್ತೆ. ಕುಂಭರಾಶಿಯವರು ಅದರ ಬಗ್ಗೆ ಮಾತ್ರ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಜೊತೆಯಲ್ಲಿ ಇದೇ ಕುಂಭರಾಶಿಯವರಿಗೆ ವ್ಯವಹಾರದಲ್ಲಿ ಅನುಕೂಲ, ವಾಹನ ಪ್ರಾಪ್ತಿಗಳು ಇವೆಲ್ಲವೂ ಸಹ ಅನುಕೂಲವಾಗಿದ್ದರೂ ಸಹ ನಿಮಗೆ ಮನಸ್ಸು ಬೇಗ ಜಾರುತ್ತೆ, ಇನ್ನೊಬ್ಬರಿಗೆ ಅಟ್ರಾಕ್ಟ್ ಆಗುತ್ತೆ, ಇನ್ನೊಬ್ಬರ ಮಾತುಗಳಿಗೆ ಮೋಹಕ್ಕೆ ಗುರಿಯಾಗ್ತೀರಿ ನೀವು. ಸ್ತ್ರೀ ವ್ಯಾಮೋಹಕ್ಕೆ ಗುರಿಯಾಗುವಂಥದ್ದು, ಪುರುಷ ವ್ಯಾಮೋಹಕ್ಕೆ ಗುರಿಯಾಗುವಂಥದ್ದು ಕುಂಭರಾಶಿಯವರಿಗೆ ಇರುತ್ತೆ. ಅದು ನಂತರದಲ್ಲಿ ಸ್ನೇಹಕ್ಕೆ ಹೋಗುತ್ತೆ, ಸ್ನೇಹದಿಂದ ಪ್ರೀತಿಗೆ ಹೋಗುತ್ತೆ, ಪ್ರೀತಿಯಿಂದ ಒಂದು ಸಂಕಷ್ಟವನ್ನು ಸೃಷ್ಟಿ ಮಾಡುತ್ತೆ, ಮನೆಯಲ್ಲಿ ಅವಮಾನಗಳನ್ನು ಸೃಷ್ಟಿ ಮಾಡುತ್ತೆ, ಅಶಾಂತಿನ ಸೃಷ್ಟಿ ಮಾಡುವಂತಹ ವಾತಾವರಣವೂ ಇರುತ್ತೆ. ಇದ್ರ ಬಗ್ಗೆ ಮಾತ್ರ ನೀವು ಜಾಗರೂಕತೆಯಿಂದ ಇರಬೇಕಾಗ್ತದೆ. ಯಾರೊಬ್ಬರು ಮಾತಾಡೋರು, ಯಾವುದೋ ಒಂದು ಫೋನ್ ಕಾಲ್ ಬಂತು, ಯಾರೋ ಅಪರಿಚಿತರು ಬಂದರು, ಇಲ್ಲ ಯಾವುದೋ ತುಂಬ ಕ್ಲೋಸ್ ಆಗಿರೋರೇ ಬಂದರೂ ಸಹ ನೀವು ನಿಮ್ಗೆ ಎಷ್ಟು ಸ್ಥಿಮಿತವಾಗಿರುತ್ತೆ ಅಷ್ಟನ್ನೇ ಮಾತನಾಡಬೇಕಾಗ್ತದೆ. ನೀವೇನಾದರೂ ಮದುವೆ ಮುಂಜಿಗಳು ಲವ್ ಮಾಡ್ತೀನಿ, ನಾನು ಇಷ್ಟಪಡ್ತೀನಿ, ಪ್ರೇಮ ವಿವಾಹ ಮಾಡ್ಕೊಳ್ತೀನಿ ಅಂತ ಹೋದರೆ ಅದು ದೊಡ್ಡ ಮಟ್ಟದ ನಷ್ಟ, ಇದು ಸಕ್ಸಸ್ ಆಗೋದಿಲ್ಲ ನಿಮಗೆ ಅಂತ ಹೇಳ್ತಾ, ವಿಶೇಷವಾದಂತಹ ಈ ಜೂನ್ ತಿಂಗಳು ನಿಮಗೆ ಕೆಲವು ಬಹಳ ಅನುಕೂಲತೆಗಳನ್ನು ತಂದುಕೊಡುವಂಥ ವಾತಾವರಣಗಳು ಸಹ ಇರುತ್ತೆ, ಕೆಟ್ಟದನ್ನು ತಂದುಕೊಡುವಂತಹ ವಾತಾವರಣ ಇರುತ್ತೆ, ಮಿಶ್ರ ಬಲಗಳಿಂದ ಕೂಡಿರುವಂಥದ್ದು ಕುಂಭರಾಶಿ ಆಗಿರುತ್ತೆ ಅಂತ ಹೇಳ್ತಾ ಜೂನ್ ತಿಂಗಳು ಭವಿಷ್ಯ ಕಾರ್ಯಕ್ರಮದಲ್ಲಿ ಮುಕ್ತಾಯವನ್ನು ಮಾಡ್ತಾನೆ. ಭಗವಂತ ನಿಮಗೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.